ಸಿನಿಮಾ ಒಂದೊಂದು ಸಿನಿಮಾ ಅಂದರೆ ನನಗೆ ಹುಚ್ಚಿತ್ತು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು, ಇಲ್ಲ ಏನಾದರೂ ಒಂದು ಡೈರೆಕ್ಷನ್ ಮಾಡಬೇಕು ಅಂತೇಳಿ. ಕಾಲ ನನಗೆ ತುಂಬ ದೂರ ತಳ್ಕೊಂಡೋಯ್ತು, 23 ವರ್ಷ ತಳ್ಕೊಂಡೋಯ್ತು. ಆದರೆ 23 ವರ್ಷ ಆದಮೇಲೆ ಗಾಂಧಿನಗರಿಗೆ ಪ್ರೊಡ್ಯೂಸರಾಗಿ ಬರ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಸರ್, ಸಿನಿಮಾ ಟೀಸರ್ ಇಂದ ಟ್ರೈ ಸಿನಿಮಾ ಇದು. ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಷ್ಟು ರಿಲೀಸ್ ಮಾಡ್ತಿದ್ರಿ? ನಿಮ್ಮವರೆಲ್ಲ ಸಿನಿಮಾ ನೋಡಿದ್ರು, ಸಿನಿಮಾ ನೋಡಿದವ್ರು ಏನ್ ಹೇಳಿದ್ರು? ಸೊ ಅದ್ರ ಬಗ್ಗೆ ಹೇಳಿ.
ನಾವು ಸಿನಿಮಾ ಸ್ಟಾರ್ಟ್ ಮಾಡಿದಾಗಿನಿಂದನೂ ಈ ರೂಲರ್ಸ್ಗೆ ಸುಮಾರು ಜನ ಅಭಿಮಾನಿಗಳಾಗಿದ್ದಾರೆ. ಯಾವ ಥರ ಅಭಿಮಾನಿಗಳಾಗಿದ್ದಾರೆ ಅಂತಂದರೆ, 20-22 ವರ್ಷ ಆಗಿದೆ ತಾಯಿ ಮಗಳದ್ದು ಸೆಂಟಿಮೆಂಟು ಸಿನಿಮಾ ಬಂದು. ಇದು ಮೊದಲನೇ ಆಗಿ ಈ ಸಂವಿಧಾನ ನಮ್ಮ ನ್ಯಾಯಸಮ್ಮತವಾಗಿ ನಾವು ನಿಧಾನವಾಗಿ ಕೆಲಸ ಮಾಡ್ಕೊಂಡ್ಬಂದಿದ್ದೀವಿ. ಪ್ರತಿಯೊಂದು ಜಾಗದಲ್ಲೂ ರೂಲರ್ಸನ್ನು ನಮ್ಮ ಮಾಧ್ಯಮ ಪತ್ರಿಕೆಯವರಾಗ ನಮ್ಮ ಪತ್ರಿಕೆಯವರಾಗಿರ್ಬೋದು, ಸ್ನೇಹಿತರು ಸುಮಾರು ಜನ ಏನು ಸಾರ್ ನಿಮ್ಮದೇ ಸದ್ದು ಓಡ್ತಾ ಇದೆಯಲ್ಲ ಸರ್ ಅಂತಂದರೆ thank you ಅಂತ ಹೇಳೋದು ನಾನು.
ನಾಳೆ ಸಿನಿಮಾ ರಿಲೀಸ್ ಅಲ್ವಾ ಸರ್?
ಖಂಡಿತ.
ಎಷ್ಟು ಥಿಯೇಟರ್ ಅಲ್ಲಿ ರಿಲೀಸ್ ಮಾಡ್ತಿದ್ರಾ? ಏನ್
ಈಗ ನಮ್ಮ ಡಿಸ್ಟ್ರಿಬ್ಯೂಟರ್ ನನ್ನ ಸ್ನೇಹಿತರಾದ ಹೇಮಂತ್ ಅವರು 80 ಥಿಯೇಟರ್ಗಳು ಕೊಟ್ಟಿದ್ದಾರೆ. ಮತ್ತು 5 ಮೇಲೆ ಕೊಡಿ ಅಂತ ಹೇಳಿದ್ದೀನಿ, ಮಾಲ್ಗಳಲ್ಲಿ ಕೊಡ್ತಾ ಇದ್ದಾರೆ ಅವರು. ಎಲ್ಲ ನನಗೆ 100 ಥಿಯೇಟ್ರ್ ಕೊಡಿ ಅಂತ ಫಸ್ಟೇ ಹೇಳಿದ್ದೀವಿ. ಪ್ಲಸ್ಸು ಒಂದು 85 ಕೊಡ್ತಾ ಇದ್ದಾರೆ, ತುಂಬ ಸಂತೋಷ.
ಮೆಜೆಸ್ಟಿಕಲ್ ಯಾವ ಥಿಯೇಟ್ರು ಮೈನ್ ಥಿಯೇಟ್ರು? ಇವತ್ತು ಸಿನಿಮಾ ನೋಡಿದ್ರು ನಿಮ್ ಗೆಳೆಯರೆಲ್ಲ ಬಂದಿದ್ರು, ತುಂಬಾ ಆಪ್ತರು ಹೇಳಿದ್ರು ಸಿನಿಮಾ ನೋಡಿ.
ಅವರು ಕೈ ಕೊಟ್ಟು ಆಗ ಮಾಡ್ತಾ ಇದ್ದಾರೆ ವೀರೇಶಲ್ಲಿ.
ಸರಿ ಸರ್.
Thank you.
ನಮಸ್ಕಾರ ಎಲ್ರಿಗೂ. ವಿಶಾಲ್ ಅಂತ the ruler ಸಿನಿಮಾದ ಹೀರೋ. ತುಂಬಾ ಖುಷಿ ಆಗುತ್ತೆ ನಂಗೆ ಈ ಪಾತ್ರ ಸಿಕ್ಕಿದ್ದಕ್ಕೆ. ಯಾಕೆಂದರೆ ಫಸ್ಟ್ ಹಾಫು ಲವ್ ಬಾಯ್ ಥರ ಇರ್ತೀನಿ, ಸೆಕೆಂಡ್ ಹಾಫು ಗೊತ್ತಿಲ್ಲ, ರಿವೀಲ್ ಮಾಡೋಂಗಿಲ್ಲ. ಸೊ ತುಂಬಾ ಖುಷಿ ಆಗ್ತಿದೆ ಈ ಪಾತ್ರ ಕೊಟ್ಟಿದ್ದಕ್ಕೆ. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Vishal, ಈ ಹಿಂದೆ ಸಿನಿಮಾ ಮಾಡಿದ್ರಾ ಬೇರೆ ಬೇರೆ ಯಾವ್ದಾದ್ರು?
ಬೇಸಿಕಲಿ ನಾನು ಥಿಯೇಟರ್ ಆರ್ಟಿಸ್ಟು. ಮೈಸೂರಲ್ಲಿ ಡಿಪ್ಲೊಮಾ ಇನ್ ಥಿಯೇಟರ್ ರಂಗಾಯಣ ಮಾಡಿದ್ದೀನಿ. ಮುಂಚೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಿದ್ದೆ.
ಯಾವ್ಯಾವ ಸಿನಿಮಾ ಎಲ್ಲ?
ಕೊನೆ ಸಿನಿಮಾ ನಾನು ಮಾಡಿದ್ದು ಬದ್ಮಾಶ್ ಅಂತ, ಡಾಲಿ ಧನಂಜಯ್ ಸರ್ದು ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ. ನಂತರದಲ್ಲಿ ಮಾಡ್ಲಿಂಗ್ ಮಾಡಿದ್ದೀನಿ, ಶಾರ್ಟ್ films ಎಲ್ಲ ಮಾಡ್ತಿದ್ದೆ.
ಓಕೆ, ಮೊದಲನೇ ಸಿನಿಮಾ ಡೆಬ್ಯೂ ಸಿನಿಮಾ ಅಂದ್ರೆ ಒಂದಿಷ್ಟು ಕನಸುಗಳಿರುತ್ತೆ. ನಾಳೆ ಸಿನಿಮಾ ರಿಲೀಸು, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ಹೌದು,
ನರ್ವಸ್ನೆಸ್ ಇದೆಯಾ ಅಥವಾ ಹೇಗೆ?
ತುಂಬಾ ಖುಷಿ ಇದೆ, ಒಂದು ಕಡೆ ಎಕ್ಸೈಟ್ಮೆಂಟ್ ಇದೆ. ಯಾಕೆಂದರೆ ಯಾರೇ ಡೆಬ್ಯೂಟೆಂಟ್ ಆಗಲಿ ಅವ್ರ ಫಸ್ಟ್ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗೋದೇ ಒಂದು ಕನಸಾಗಿದೆ. ಸೊ ಅದು ತುಂಬ ಖುಷಿ ಇದೆ, ಭಯ ಇದೆ, ಒಂದು ಹೆಮ್ಮೆ ಕೂಡ ಇದೆ. ಸೊ ಈ ಚಿತ್ರ ಮಾಡಿದ್ದಕ್ಕೆ ನನಗೆ.
ನಮಸ್ಕಾರ, ನನ್ನ ಹೆಸರು ರಿತು ಗೌಡ ಅಂತ. ನಾನು the rulers ಚಿತ್ರದಲ್ಲಿ ನಾಯಕಿಯಾಗಿ ಹೀರೋಯಿನ್ ಪಾರ್ಟ್ ಮಾಡಿದ್ದೀನಿ.
ಈ ಹಿಂದೆ ಯಾವ್ದಾದ್ರು ಸಿನಿಮಾ ಮಾಡಿದ್ರಾ? ಈ ಸಿನಿಮಾದಲ್ಲಿ ನಿಮ್ ಪಾತ್ರ ಏನು?
ಈ ಹಿಂದೆ ಸಿನಿಮಾ ಇಲ್ಲ, ಇದು ನನ್ನ ಮೊದಲನೇ ಚಿತ್ರ. ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಒಂದು ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ ಆ್ಯಂಡ್ ಒಂದು ಬಡ ಕುಟುಂಬದಿಂದ ಬಂದಿರ್ತೀನಿ. ಆ ಬಡ ಕುಟುಂಬದಿಂದ ಬಂದಂಥ ಹುಡುಗಿ ಯಾವ ಥರ ಎಲ್ಲ ಸಮಾಜದಲ್ಲಿ ಶೋಷ ಆಗ್ತಾಳೆ, ಅದು ಆದಮೇಲೆ ಅವಳಿಗೆ ಏನಾಗ್ತಾಳೆ ಅನ್ನೋದೇ ಮೂವಿ ಸಸ್ಪೆನ್ಸ್.
ಮೊದಲನೇ ಸಿನಿಮಾ, ಎಷ್ಟು ಖುಷಿ ಇದೆ?
ಹೌದು, ಮೊದಲನೇ.
ಏನ್ ಹೇಳ್ತಾರೆ ಸಿನಿಮಾ ನೋಡಿದ್ರು ಈಗೆಲ್ಲ ನಿಮ್ ಪೇರೆಂಟ್ಸ್ ಅಥವಾ ಎಲ್ಲ ಬಂದಿದ್ರು?
ತುಂಬ ಖುಷಿ ಆಗ್ತಿದೆ, ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇಲ್ಲಿ ಬಂದವರು ಸಹ ಮೂವಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ. ಹಾಗೆ ಹೊಸ ಪ್ರತಿಭೆಗಳನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ. ಇಲ್ಲ, ಆ್ಯಕ್ಟಿಂಗ್ ಕೋರ್ಸ್ ಎಲ್ಲ ಏನೂ ಮಾಡಿಲ್ಲ, ಇದು ನನ್ನ ಮೊದಲನೇ ಚಿತ್ರ, ಡೈರೆಕ್ಟರ್ ಕ್ಯಾಮ್ರಾಗೆ ಬಂದಿದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ದುರ್ಗಾ ಬುಡ್ಡಿದೀಪ ಅಂತ, ಕೋಲಾರ, ರಂಗಭೂಮಿ ಕಲಾವಿದೆ.
ಮೇಡಮ್ ಹೇಳಿ, the rulers cinema ತಾಯಿ ಪಾತ್ರ ಅಂತ ಹೇಳ್ತಾ ಇದ್ರು. ಸೊ ಎಷ್ಟು ಮಹತ್ವ ನಿಮ್ಮ ಪಾತ್ರಕ್ಕೆ? ರಿಲೀಸ್ ಆಗ್ತಾ ಇದೆ. ಸೊ ಇವತ್ತು ಸಿನಿಮಾ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಅಫ್ಕೋರ್ಸ್ ಫಸ್ಟ್ ನನಗೆ ತುಂಬ ಭಯ ಆಗ್ತಾ ಇದೆ, ಇನ್ನೂ ಶಿವರಿಂಗ್ ಇನ್ನೂ ಹೋಗಿಲ್ಲ. ಯಾಕಂತಂದ್ರೆ ನನ್ನ ಏಜಿಗೂ ಮೀರಿರ್ತಕ್ಕಂಥ ಕ್ಯಾರೆಕ್ಟರ್ ಇದು. ಸೊ ಹಂಗಾಗಿ ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ತುಂಬ ಇನ್ನೂ ನನಗೆ ಭಯ ಹೋಗ್ಲಿ. ಅಫ್ಕೋರ್ಸ್ ಇವಾಗ ಇಷ್ಟು ಜನ ನೋಡಿರೋರೆಲ್ಲ ಹೇಳ್ತಿದ್ದಾರೆ, ತುಂಬ ನ್ಯಾಚುರಲ್ ಆಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ನನಗಿನ್ನೂ ಧೈರ್ಯ ಸಾಕಾಗ್ತಾ ಇಲ್ಲ. ಎಕ್ಸೈಟ್ಮೆಂಟ್ ಇದೆ, ಬಟ್ ಭಯ ಅನ್ನೋದು ಇನ್ನೂ ಜಾಸ್ತಿ ಇದೆ ನನಗೆ. ನೋಡೋಣ, ಪ್ರೇಕ್ಷಕರೆಲ್ಲ ನೋಡಿ ಅವ್ರು ಏನು ಹೇಳ್ತಾರೆ ಅನ್ನೋದ್ರ ಮೇಲೆ, ನನ್ನ ಖುಷಿನ ಹೇಗೆ ನಾನು ವ್ಯಕ್ತಪಡಿಸ್ತೀನಿ ಅನ್ನೋದ್ರ ಮೇಲೆ ನಿಂತಿದೆ ಮೇಡಮ್. Thank you.
ನನ್ನ ಹೆಸರು ಪುನೀತ್ ರಾಜ್ ಅಂತ. ಇದರಲ್ಲಿ dialogue writer, screen play writer, villain ಆಗಿ ಮಾಡಿದೆ. ನಿಮ್ಗೆ ಗೊತ್ತಿದ್ದಾಗೆ ಸಿನಿಮಾ ನೋಡಿದ್ದೀರಾ. ನಾವು ಹೇಗೆ ಹೇಳಿದ್ರು ಹೇಗೆ ಅಂತ ನೀವು ಎಕ್ಸ್ಪ್ಲೇನ್ ಮಾಡಿ.
ಸರ್, ಈ ಹಿಂದೆ ಸಿನಿಮಾ ಮಾಡಿದ್ರಾ?
ಒಂದು 15 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಡೈಲಾಗ್ ರೈಟ್ರು, ಕೋ ಡೈರೆಕ್ಟ್ರು, ಅಸೋಸಿಯೇಟ್ ಕೆಲಸ ಮಾಡಿದ್ದೀನಿ. ಮುಂಚೆ KGF ಎಲ್ಲ ಮಾಡಿದ್ದೀನಿ, ನಾನಿ ಅಂತ ಮಾಡಿ, ಈಗ ಭೈರತಿ ರಣ ಮತ್ತು ಲವ್ಲಿಲಿ ಮಾಡಿದ್ದೀನಿ. ಇದರಲ್ಲಿ ಮೇನ್ ವಿಲನ್.
ಸರ್ ಹೇಳಿ, ಅದಕ್ಕೆ ದೊಡ್ಡ ಸಿನಿಮಾ ಇದೊಂದು ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್. ಸೊ ಎಷ್ಟು ಖುಷಿ ಇದೆ ಮತ್ತೆ ಈ ಕಂಟೆಂಟ್ ಬಗ್ಗೆ ಸಿನಿಮಾಗಳು ಅಂತವ್ರನ್ನೇ ಕೈ ಹಿಡಿತಾರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ.
ಹಾಂ, ನಾವು ಮುಂಚೆ ಮಾಡಿರೋ ಸಿನಿಮಾ ಎಲ್ಲ ಮಾಡಿದ್ವಿ. ಇದ್ಯಾವುದು ಒರಿಜಿನಲ್ ಸಿನಿಮಾ ಮಾಡಿರಲಿಲ್ಲ. ಇದು ಫಸ್ಟ್ ಟೈಮ್ ಘಟನೆ ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿರೋದು. ತುಂಬ ಚಾಲೆಂಜಸ್ ಇರುತ್ತೆ. ಲೋಕಲ್ ಆಗಿ ಆ ಕ್ರಿಯೇಟಿವಿಟಿ ತಕ್ಕಂಗೆ ಸಿನಿಮಾನ ಕಟ್ಕೊಡ್ಬೇಕು, ಮತ್ತು ನಡೆದಿರೋ ಘಟನೆನ ನಾವು ಅದನ್ನ ಒಂದು ಸ್ವಲ್ಪ ಸಿನಿಮಾ ಫಾರ್ಮೆಟಲ್ಲಿ ಮಾಡಿ ಒಂದು ಸ್ವಲ್ಪ ಬದಲಾವಣೆ ಮಾಡಿ ನಿಮಗೆ ತೋರಿಸಿದ್ವಿ. ಇದೊಂದು ಬಡವರು ಮತ್ತು ಹೋರಾಡ್ತಕ್ಕಂಥ ಇದು ಒಂದು ತಾಯಿ ಮಗ ಸಿನಿಮಾ ನೋಡ್ಬೇಕು. ಇದು ಯಾವುದೇ ಜಾತಿ ಕ್ಯಾಟಗರಿಗೆ ಸಂಬಂಧಪಟ್ಟದ್ದಲ್ಲ. ಹಾಗಾಗಿ ಎಲ್ಲ ಹೊಸಬರು ಮಾಡಿರೋಂಥ ಸಿನಿಮಾ ಇದು. ಈ ಸಿನಿಮಾ ಮಾಡಿರ್ತಕ್ಕಂಥವ್ರು ಅಶ್ವಥ್ ಬಳಗೆರೆ ಅಂತ, ಇದು ಫಸ್ಟ್ ಟೈಮ್ ಮಾಡಿರೋದವರು. ಮತ್ತೆ ಕರುಣಾ ಸರ್ ಅಂತ, ಕರುಣಾ ಅಂತ ಅವ್ರ ಹೆಸರು. ಇದು ಈ ಮ್ಯೂಸಿಕಲ್ಲಿ ಮಾಡಿರೋದು ಸೆಕೆಂಡ್ ಮೂವಿ. ಇದಕ್ಕೆ ಡೈರೆಕ್ಷನ್ ಮತ್ತೆ DOP editing ಮಾಡಿರೋದು ಉದಯ್ ಭಾಸ್ಕರ್ ಅಂತ. ಹಾಗಾಗಿ ಇದು ಸಂದೇಶ್ ಅವರ ಹೋರಾಟದ ಕತೆ. ಹಾಗಾಗಿ ಆ ಕಥೆನ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ವಿ. ನಿಮಗೆ ನಾವು ಹೇಗೆ ಹೇಳಿದ್ರು ಸಿನಿಮಾ ಜನ ಅದು ನೋಡಿ ಅದ್ರ ಬಗ್ಗೆ ಅವರು ಏನೇ ಮಾತಾಡೋದು ಜನಕ್ಕೆ ಎಲ್ಲರೂ. ನಾನು ಥಿಯೇಟ್ರಲ್ಲಿ ಬ್ಯಾಕ್ ಸೈಡಲ್ಲಿ ನಿಂತಿದ್ದೆ. ಜನದೆಲ್ಲ ರೆಸ್ಪಾನ್ಸ್ ಈಗ ಈ ಸಿನಿಮಾ ಬರೋ ಟೈಮಲ್ಲಿ ತುಂಬ ಎಲ್ಲ ಆ ಫೀಲ್, ತಾಯಿ ಮಗಳ ಫೀಲ್ ನೋಡ್ತಾ ಇದ್ರು. ಮತ್ತು ಆ ಸಿನಿಮಾದ ಕಂಟೆಂಟ್ ಅವ್ರಿಗೆ ಇಷ್ಟ ಆಗಿದೆ. ಯಾಕಂದ್ರೆ ಸಿನಿಮಾ ಅಲ್ಲ ಇದು, ಇದೊಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಸಂವಿಧಾನದ ಒಂದು ಹಾದಿಯಲ್ಲಿ ನಡೀತಕ್ಕಂಥ ಸಿನಿಮಾ. ತುಂಬ ಜನ ಎಲ್ಲ ಅದ್ರ ಬಗ್ಗೆ ನನಗೆ ಫೀಲ್ ಖಂಡಿತ ಜನ ಮನದಲ್ಲಿ ಉಳಿತೈತಿ ಅಂತ ಅನ್ಕೋತ.